Mahasangama ಯುಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ನಾನು ಇವತ್ತು ನಿಮಗೆ ಬದನೆಕಾಯಿ ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ ನೋಡೋಣ. ಮೊದಲು ನಾವು ಒಂದು ಬದನೆಕಾಯಿನ ತಗೊಳ್ಬೇಕು. ಒಂದು ಬದನೆಕಾಯಿ, ಒಂದು ಟೊಮೆಟೊ, ಎರಡು ಹಸಿಮೆಣಸು ಮತ್ತು ಕರಿಬೇವನ್ನು ತಗೊಂಡು ಫಸ್ಟ್ ನಾವು ಗ್ಯಾಸ್ ಸ್ಟವ್ ಮೇಲೆ ಒಂದೇನಾದರೂ ಒಂದು ಈ ಥರ ಗ್ರಿಪ್ಪರ್ ಇಟ್ಕೊಂಡು ಬದನೆಕಾಯಿ ಬೇಯಿಸ್ಕೋಬೋದು, ಇಲ್ಲ ಹಾಗೇನೂ ಬೇಯಿಸ್ಕೊಳ್ಬೋದು. ಒಂದು ಬದನೆಕಾಯಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಬದನೆಕಾಯಿ ಜೊತೆಗೇ ನಾವು ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ ಏನು ಇಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಆ್ಯಂಡ್ ಕರಿಬೇವನ್ನು ಕೂಡ ಸ್ವಲ್ಪ ಈ ಥರ ಬಾಡಿಸ್ಕೋಬೇಕು. ನೋಡಿ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಟೊಮೆಟೊ ಹಣ್ಣು ಫುಲ್ ಫ್ರೈ ಆಗಿದೆ, ಅದರದ್ದು ಸಿಪ್ಪೆ ತೆಗಿಬೇಕು. ಆ್ಯಂಡ್ ಬದನೆಕಾಯ್ದು ಸಿಪ್ಪೆನ ಫುಲ್ ತೆಗೆದ್ಬಿಟ್ಟು ಈ ಥರ ಒಂದು ಬೆಳ್ಳುಳ್ಳಿ ಕುಟ್ಟೋದಿರುತ್ತಲ್ಲ, ಅದರಲ್ಲಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಎಲ್ಲದನ್ನು ಹಾಕಿ ನಾವು ಕುಟ್ಟಬೇಕು, ಚೆನ್ನಾಗಿ ಕುಟ್ಟಬೇಕು. ಚೆನ್ನಾಗಿ ಕುಟ್ಟಿ ಅದು ಫುಲ್ಲು ಪೇಸ್ಟ್ ಥರ ಆಗೋ ಥರ ಕುಟ್ಟಬೇಕು. ಅದು ಅನ್ನಕ್ಕಾಗಿರ್ಬೋದು ಅಥವಾ ರೊಟ್ಟಿ, ಚಪಾತಿ ಯಾವುದಕ್ಕಾದರೂ ಚೆನ್ನಾಗಿರುತ್ತೆ. ನಾವು ಕುಟ್ತಾ ಕುಟ್ತಾನೆ ಇದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಬೇಕು. ಅದ್ರ ಜೊತೆಗೆ ಹಸಿ ಬೆಳ್ಳುಳ್ಳಿ ಒಂದು 2 ಗೆಡ್ಡೆ ಬೆಳ್ಳುಳ್ಳಿನ ಸೇರಿಸ್ಕೊಂಡು ಕುಟ್ಟಬೇಕು. ನೋಡಿ, ಚೆನ್ನಾಗಿ ಕುಟ್ಟಿದ ಮೇಲೆ ನಾವು ಇದಕ್ಕೆ ಸ್ವಲ್ಪ ಈರುಳ್ಳಿ ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕು. ಇದು ತುಂಬ ಟೇಸ್ಟ್ ಕೊಡುತ್ತೆ ನಮಗೆ. ಸೊ ಇದೆಲ್ಲದನ್ನು ಆ್ಯಡ್ ಮಾಡಿ ಒಂದು ಸರ್ವಿಂಗ್ ಬೌಲ್ಗೆ ಶಿಫ್ಟ್ ಮಾಡ್ಕೋಬೇಕು. ಈಗ ನಮಗೆ ಬದನೆಕಾಯಿ ಚಟ್ನಿ ರೆಡಿಯಾಗಿಬಿಡುತ್ತೆ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you so much.